ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ಮೀನರಾಶಿಯವರ ಜೀವನದಲ್ಲಿ ಶೀಘ್ರದಲ್ಲೇ ಸಂಭವಿಸಲಿರುವ ಅಚ್ಚರಿಯ ಘಟನೆಗಳು, ಮನಸ್ಸನ್ನು ಆಳವಾಗಿ ಸ್ಪರ್ಶಿಸುವ ಒಂದು ಸತ್ಯ ಮತ್ತು ಅದರಿಂದ ನಿಮ್ಮ ಜೀವನದಲ್ಲಿ ಉಂಟಾಗುವ ಬದಲಾವಣೆಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿದರೆ ಮಾತ್ರ ನಿಮಗೆ ಎಲ್ಲವೂ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ, ಇಲ್ಲಾಂದರೆ ಏನು ಗೊತ್ತಾಗೋದಿಲ್ಲ. ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಮತ್ತು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನು ಯಾವತ್ತೂ ಮರೆಯೋಕ್ಕೆ ಹೋಗಬೇಡಿ. ಮೀನರಾಶಿಯವರು ಸ್ವಭಾವದ ಭಾವನಾತ್ಮಕ ಮನಸ್ಸು ಹೊಂದಿರುವವರು. ಇವರು ಇತರರ ನೋವನ್ನು ತಮ್ಮದೇ ನೋವಿನಂತೆ ಅನುಭವಿಸುವಷ್ಟು ಸಾಫ್ಟ್ ಹೃದಯದವರು. ಕಲ್ಪನಾ ಲೋಕದಲ್ಲಿ ಹೆಚ್ಚು ಬದುಕುವ ಸ್ವಭಾವ ಇವರದ್ದಾಗಿರುತ್ತೆ. ಆದರೆ ಅದೇ ಸಮಯದಲ್ಲಿ ಒಳಗಡೆ ಅಚ್ಚರಿಯ ಶಕ್ತಿಯನ್ನು ಕೂಡ ಇವರು ಹೊಂದಿರ್ತಾರೆ. ಯಾರನ್ನಾದರೂ ನಂಬಿದರೆ ಸಂಪೂರ್ಣವಾಗಿ ನಂಬ್ತಾರೆ, ಪ್ರೀತಿಸಿದ್ರೆ ಜೀವ ಕೊಡುವ ಮಟ್ಟಿಗೆ ಪ್ರೀತಿಯನ್ನು ಮಾಡ್ತಾರೆ. ಆದರೆ ಇದೇ ಗುಣ ಇವರಿಗೆ ಕೆಲವೊಮ್ಮೆ ನೋವನ್ನು ಉಂಟು ಮಾಡುತ್ತೆ. ಕೆಲಸದ ವಿಷಯದಲ್ಲಿ ಮೀನರಾಶಿಯವರು ಸೃಜನಶೀಲತೆಯಿಂದ ತುಂಬಿರುವವರು. ಸಾಮಾನ್ಯ ಕೆಲಸವನ್ನು ವಿಭಿನ್ನವಾಗಿ ಮಾಡುವ ಸಾಮರ್ಥ್ಯ ಇವರಲ್ಲಿದೆ. ಕಲಾಕ್ಷೇತ್ರ, ಬರವಣಿಗೆ, ಸಂಗೀತ, ವೈದ್ಯಕೀಯ, ಸೇವಾ ಕ್ಷೇತ್ರಗಳಲ್ಲಿ ಇವರು ಉತ್ತಮ ಸಾಧನೆ ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದರೆ ಕೆಲವೊಮ್ಮೆ ಆತ್ಮವಿಶ್ವಾಸದ ಕೊರತೆಯಿಂದ ಅವಕಾಶಗಳನ್ನು ಕೈ ತಪ್ಪಿಸಿಕೊಳ್ಳುವ ಸಂದರ್ಭಗಳು ಕೂಡ ಬರುತ್ತೆ. ಈಗ ಈ ಸಮಯದಲ್ಲಿ ಆ ಹಿಂಜರಿತವನ್ನು ಬಿಟ್ಟು ಮುಂದೆ ಸಾಗಬೇಕಾದ ಅವಶ್ಯಕತೆ ಇದೆ. ಇದೀಗ ಮೀನರಾಶಿಯವರ ಮುಂದಿನ ದಿನಗಳ ಫಲಿತಾಂಶಗಳ ಕಡೆಗೆ ನೋಡಿದರೆ ಬಹಳ ದಿನಗಳಿಂದ ನಿಮ್ಮ ಮನಸ್ಸನ್ನು ಕಾಡ್ತಾ ಇದ್ದ ಒಂದು ವಿಷಯಕ್ಕೆ ಈಗ ಉತ್ತರ ಅನ್ನೋದು ಸಿಗುವ ಸಮಯ ಬಂದಿದೆ. ವಿಶೇಷವಾಗಿ ಒಂದು ಮಹಿಳೆಯ ಮೂಲಕ ಒಂದು ಮಹತ್ವದ ಸತ್ಯ ನಿಮ್ಮ ಗಮನಕ್ಕೆ ಬರುತ್ತೆ. ಆ ಮಹಿಳೆ ನಿಮ್ಮ ತಾಯಿ, ನಿಮ್ಮ ಸಹೋದರಿ, ಸಂಬಂಧಿ, ಫ್ರೆಂಡ್ ಅಥವಾ ನಿಮ್ಮ ಬಾಳ ಸಂಗಾತಿಯಾಗಿರಬಹುದು. ಈ ಸತ್ಯ ನಿಮಗೆ ಮೊದಲಿಗೆ ಭಾರವಾಗಿ ಅನಿಸ್ಬೋದು, ಮನಸ್ಸು ಗೊಂದಲಕ್ಕೆ ಒಳಗಾಗಬಹುದು. ಆದರೆ ಈ ಸತ್ಯ ನಿಮ್ಮ ಜೀವನದಲ್ಲಿ ಅಗತ್ಯವಾದ ಬದಲಾವಣೆಗೆ ದಾರಿ ಮಾಡಿಕೊಡುತ್ತೆ. ಈ ಸಮಯದಲ್ಲಿ ಮೀನರಾಶಿಯವರು ಅತಿಯಾಗಿ ಭಾವನೆಗಳಿಗೆ ಒಳಗಾಗದೆ ವಾಸ್ತವವನ್ನು ಒಪ್ಪಿಕೊಳ್ಳುವ ಒಂದು ಮನಸ್ಥಿತಿಯನ್ನು ಇಟ್ಕೊಂಡಿರ್ಬೇಕಾಗುತ್ತೆ. ಎಲ್ಲವನ್ನೂ ಕೂಡ ಸಂತೋಷಪಡಿಸಬೇಕೆಂಬ ಒಂದು ಮನೋಭಾವವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಬಿಡಿ. ನಿಮ್ಮ ಜೀವನ, ನಿಮ್ಮ ಭವಿಷ್ಯ, ನಿಮ್ಮ ಶಾಂತಿ ಕೂಡ, ನಿಮ್ಮ ಇವೆಲ್ಲವೂ ಕೂಡ ನೀವು ಜೀವನದಲ್ಲಿ ತುಂಬ ಮುಖ್ಯ ಅನ್ನೋದನ್ನು ಮರೆಯೋಕ್ಕೆ ಹೋಗಬೇಡಿ.
ಕೆಲವೊಮ್ಮೆ ಇಲ್ಲ ಅಂತ ಹೇಳುವುದು ನಿಮ್ಮ ಹಿತಕ್ಕಾಗಿ ಅಗತ್ಯವಾಗಿರುತ್ತೆ. ಹಣಕಾಸು ಮತ್ತು ಉದ್ಯೋಗದ ವಿಷಯದಲ್ಲಿ ಮೀನರಾಶಿಯವರಿಗೆ ನಿಧಾನವಾದರೂ ಕೂಡ ಉತ್ತಮ ಪ್ರಗತಿ ಅನ್ನೋದು ಕಾಣಿಸುತ್ತೆ. ಕೆಲಸಕ್ಕಾಗಿ ಪ್ರಯತ್ನ ಮಾಡ್ತಿರೋರಿಗೆ ಒಂದು ಅವಕಾಶ ಅನ್ನೋದು ಹತ್ತಿರವಾಗ್ತಾ ಇದೆ. ಈಗಾಗಲೇ ಉದ್ಯೋಗದಲ್ಲಿರುವವರಿಗೆ ಹೊಸ ಜವಾಬ್ದಾರಿಗಳು ಅಥವಾ ಕೆಲಸದ ರೀತಿಯಲ್ಲಿ ಬದಲಾವಣೆ ಸಂಭವಿಸಬಹುದು. ಆರಂಭದಲ್ಲಿ ಒತ್ತಡ ಹೆಚ್ಚಾದಂತೆ ಅನಿಸಿದ್ರೂ ಕೂಡ ಅದೇ ನಿಮ್ಮ ಸಾಮರ್ಥ್ಯವನ್ನ ಹೊರತರುವ ವೇದಿಕೆಯಾಗಿರುತ್ತೆ. ವಿಶೇಷವಾಗಿ ಮಹಿಳೆಯ ಸಹಕಾರ ಅಥವಾ ಮಾರ್ಗದರ್ಶನದಿಂದ ನಿಮಗೆ ಲಾಭವಾಗುವ ಸೂಚನೆಗಳು ಕಾಣಿಸ್ತಾ ಇವೆ. ಕುಟುಂಬ ಜೀವನದಲ್ಲಿ ಮೀನರಾಶಿಯವರು ತಮ್ಮ ಭಾವನೆಗಳನ್ನ ಅಡಗಿಸಿಕೊಳ್ಳುವ ಸ್ವಭಾವ ಹೊಂದಿರೋದ್ರಿಂದ ಕೆಲವೊಮ್ಮೆ ಅಂತರಗಳು ಉಂಟಾಗಬಹುದು. ನಿಮ್ಮ ಮನಸ್ಸಿನ ಮಾತುಗಳನ್ನ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಹೇಳಿಕೊಳ್ಳುವುದು ಬಹಳ ಅಗತ್ಯವಾಗಿರುತ್ತೆ. ನಿಮ್ಮ ಮೌನವನ್ನ ಇತರರು ತಪ್ಪಾಗಿ ಅರ್ಥ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಆದ್ರಿಂದ ನೀವು ಕಮ್ಯುನಿಕೇಶನ್ಗೆ ಆದ್ಯತೆಯನ್ನ ನೀಡಿ. ಆಧ್ಯಾತ್ಮಿಕವಾಗಿ ನೋಡಿದರೆ ಮೀನರಾಶಿಯವರು ದೇವಭಕ್ತರಲ್ಲಿ ಸಹಜವಾಗಿ ಆಸಕ್ತಿಯನ್ನ ಹೊಂದಿರ್ತಾರೆ. ಈ ಸಮಯದಲ್ಲಿ ವಿಷ್ಣು ಆರಾಧನೆ, ನಾರಾಯಣ ಸ್ಮರಣೆ ಅಥವಾ ಗುರುವಾರದಂದು ಗುರುದೇವರ ಪೂಜೆ ಮಾಡುವುದು ಅತ್ಯಂತ ಶುಭಕರ. ಪ್ರತಿದಿನ ಓಂ ನಮೋ ನಾರಾಯಣಾಯ ಎಂಬ ಮಂತ್ರ ಜಪ ಮಾಡಿದ್ದೇ ಆದರೆ ನಿಮಗೆ ಮನಸ್ಸಿಗೆ ಶಾಂತಿ ದೊರೆಯುತ್ತೆ. ಹನುಮಾನ್ ಚಾಲಿಸೆಯನ್ನು ಪಠಣ ಮಾಡೋದ್ರಿಂದ ಭಯ ಮತ್ತು ಅಶಾಂತಿ ದೂರವಾಗುತ್ತೆ. ಗೋಮಾತೆಗೆ ಸೇವೆ ಮಾಡೋದು, ಬಡವರಿಗೆ ಸಹಾಯ ಮಾಡೋದು, ಪಶು ಪಕ್ಷಿಗಳಿಗೆ ಆಹಾರ ಮತ್ತು ನೀರು ಇಡೋದು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇಂತಹ ಸಣ್ಣ ಪುಣ್ಯ ಕಾರ್ಯಗಳು ನಿಮ್ಮ ಜೀವನದ ದೊಡ್ಡ ಸಮಸ್ಯೆಗಳನ್ನು ನಿಧಾನವಾಗಿ ದೂರ ಮಾಡುವ ಶಕ್ತಿಯನ್ನ ಹೊಂದಿರುತ್ತೆ. ಒಟ್ಟಿನಲ್ಲಿ ಈ ಸಮಯ ಮೀನರಾಶಿಯವರಿಗೆ ಆತ್ಮಜಾಗೃತಿಯ ಕಾಲ. ನೀವು ಎಷ್ಟು ಮೃದುವಾಗಿದ್ರೂ ಸಹ ಒಳಗಡೆ ಅಪಾರ ಶಕ್ತಿ ಇದೆ ಎಂಬುದನ್ನು ನೀವು ಈಗಾಗಲೇ ಅರಿತಿದ್ದೀರಿ. ನೋವು ಕೊಟ್ಟ ಸತ್ಯವು ಕೊನೆಯಲ್ಲಿ ನಿಮ್ಮನ್ನ ಬಲಿಷ್ಠರನ್ನಾಗಿಸುತ್ತೆ. ದೇವರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಂಡು ಮುಂದೆ ಸಾಗಿದರೆ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಶುಭ ಬದಲಾವಣೆಗಳು ಸಂಭವಿಸುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ಇಂತಹ ಇನ್ನಷ್ಟು ವಿಡಿಯೋದೊಂದಿಗೆ ಭೇಟಿಯಾಗೋಣ ಎಂದು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು. ನಿಮ್ಮದು ಇದರಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ ಮತ್ತು ನಿಮ್ಮ ಮನೆ ದೇವರು ಯಾರು ಅಂತ ಕಮೆಂಟ್ ಮಾಡಿ.